Hi friends, very good morning, welcome back to my YouTube channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ನಿನ್ನೆ ನಾನು ತೋರಿಸಿದೆ ನಮ್ಮ ದೊಡ್ಡತ್ತೆಯವ್ರ ಊರಿಗೆ ಹೊರಡ್ತಾ ಇದ್ದೀನಿ ಅಂತ. ಎಲ್ಲಿಗೆ ಹೋದ್ವಿ, ಎಷ್ಟೊತ್ತಿಗೆ ಹೊರಟ್ವಿ ಅನ್ನೋದನ್ನೆಲ್ಲ ತೋರಿಸ್ತಾ ಇದೆ. ಹಾಗೆ ಹೋಗ್ತಾ ಒಂದು ವ್ಯೂ ಪಾಯಿಂಟ್ ಸಖತ್ತಾಗಿ ಕಾಣಿಸ್ತಾ ಇತ್ತು. ಸೊ ಹಾಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದಂಥದ್ದು. ಊರಿಗೆ ಬಂದಾಗಿಂದ ನಾನು 1 ಅವರ್ ರೆಸ್ಟ್ ಮಾಡೋಕ್ಕಾಗ್ತಾಯಿಲ್ಲ, ಕೂತ್ಕೊಳ್ಳೋಕ್ಕಾಗ್ತಾಯಿಲ್ಲ, ಮಾತುಕತೆ ಮಾತಾಡೋಕ್ಕಾಗ್ತಾಯಿಲ್ಲ, ಬರೇ ಓಡಾಡೋದೇ ಆಗೋಯ್ತು. ಫೈನಲಾಗಿ ನಾನು ನಮ್ಮ ದೊಡ್ಡತ್ತೆಯವ್ರ ಮನೆಗೆ ಹೋದಾಗ ನೈಟ್ ಆಗಿತ್ತು. ಎಲ್ಲ ಆಲ್ಮೋಸ್ಟ್ ವೆಯ್ಟ್ ಮಾಡ್ತಾಯಿದ್ರು ಪಾಪ, ಎಲ್ಲ ಬಂದು ಗೇಟ್ ಹತ್ರ ನಿಂತಿದ್ರು. ಎಲ್ಲರನ್ನೂ ಹಾಗೆ ಹೋಗಿ ಮಾತಾಡಿಸ್ಕೊತ ಹೋಗಿದ್ದಂಥದ್ದು. ಇವರು ನಮ್ಮ ಹಸ್ಬೆಂಡ್ ಅವ್ರ ದೊಡ್ಡ ಅಕ್ಕ, ಅಲ್ಲಿ ಆ ಕಡೆ ಇರೋರು ದೊಡ್ಡಮ್ಮ, ಮತ್ತು ಇನ್ನೊಬ್ಬರು ಅಕ್ಕ. ಎಲ್ಲರೂ ಬರ್ತಾ ಬರ್ತಾ ಮುಂದಕ್ಕೆ ಗೊತ್ತಾಗುತ್ತೆ. ಹಾಗೆ ಇವರು ರೀಸೆಂಟಾಗಿ ನಾನು ಯೂಟ್ಯೂಬು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಒಂದು 4 ಮಂತ್ಸ್ 5 ಮಂತ್ಸ್ ಬ್ಯಾಕಲ್ಲಿ ಹೊಸ ಮನೆ ಕಟ್ಟಿರೋವಂಥದ್ದು ಇದು. ನಾನು ನಿನ್ನೆ ವ್ಲಾಗಲ್ಲೇ ಹೇಳಿದ್ದೀನಿ, ಸಿಕ್ಕಾಪಟ್ಟೆ ಸೌಂಡು, ಜನ ಜಾಸ್ತಿ ಇದ್ದೀವಿ. ಸೊ ಹಾಗಾಗಿ ನಾನು ರಿಯಲ್ ವಾಯ್ಸು ಅಲ್ಲಲ್ಲೇ ಗಜಿಬಿಜಿ ಸೌಂಡು, ಡಿಸ್ಟರ್ಬೆನ್ಸ್. ಇದು ಹೊರ್ಗಡೆ ಮನೆ ಆಗಿರೋದ್ರಿಂದ ನೈಟು ಸಿಕ್ಕಾಪಟ್ಟೆ ಏನು ಕಿಚಿಪಿಚಿ ಹುಳಗಳ ಸೌಂಡ್ ಬೇರೆ. ಸೊ ಹಾಗಾಗಿ ವಾಯ್ಸ್ ಓವರ್ನ ಕೊಡ್ತಾ ಇರೋಂಥದ್ದು. ಇನ್ನು ಮನೆ ಹೇಳ್ದೆ ನಾನು ರೀಸೆಂಟಾಗಿ ಕಟ್ಟಿರುವಂಥದ್ದು ಇದು. ನಮ್ಮ ದೊಡ್ಡತ್ತೆ ಆಗಬೇಕು, ಅವ್ರ ಮನೆಗೆ ಇವತ್ತು ಬಂದಿರುವಂಥದ್ದು. ಎಲ್ಲರೂ ಫುಲ್ಲು ಎಷ್ಟೊಂದು ದಿನ ಆದಮೇಲೆ ಸಿಕ್ಕಿರುವಂಥದ್ದು. ಇವರು ನಮ್ಮ ಹಸ್ಬೆಂಡ್ ಅವ್ರ ಮಾವನ ಮಗ ಜೀವನ್ ಅಂತ ಹೇಳಿ. ಇನ್ನು ಇವರು ಸಿಂಕ್ ಸ್ಟೀಲ್ ಹಾಕ್ಸಿದ್ದಾರೆ. ಯಾರೋ ಕೆಲಸ ಮಾಡೋರು ಲಾಸ್ಟಲ್ಲಿ ಪೈಪಲ್ಲಿ ನೀರು ಹೋಗ್ತಾ ಇಲ್ಲ ಅಂತ ಫುಲ್ಲು ಆಸಿಡ್ ಹಾಕ್ಬಿಟ್ಟಿದ್ದಾರೆ. ಸ್ಟೀಲು ಮತ್ತು ಆಸಿಡುಗೆ ಬ್ಲ್ಯಾಕ್ ಬ್ಲ್ಯಾಕ್ ಅನ್ನಿಸ್ತಾ ಇತ್ತು. ಕೇಳ್ತಾ ಇದೆ ಯಾಕೆ ಹಿಂಗಾಗಿದೆ ಅಂತ. ಅದು ಗೃಹಪ್ರವೇಶದಲ್ಲಿ ಈ ಥರ ಆಯಿತು ಅಂತ ಹೇಳಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಫೈನಲಾಗಿ ಮನೆ ತುಂಬಾ ಚೆನ್ನಾಗಿ ಬಂದಿದೆ. ಇನ್ನೊಂದು ಟೈಮ್ ಹೋದಾಗ, ನಾವು ಖಾಲಿ ಹೋದಾಗ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ. ಅವರು ಏನೋ ವೀಡಿಯೋ ಮಾಡ್ತಾ ಇರೋದಕ್ಕೆ ಅಕ್ಕ ನಗ್ತಾ ಇದ್ದಾರೆ. ಇವರು ಲಾಸ್ಟ್ ನೋಡಿರ್ತೀರ, ನಾನು ಲಾಸ್ಟ್ ಟೈಮ್ ವ್ಲಾಗಲ್ಲಿ ಹಾಕಿದ್ದೀನಿ ಬೇಬಿ ಅಕ್ಕ ಅಂತೇಳಿ. ಇದು ಬಚ್ಚಲ ಮನೆ. ನಾನ್ ವೆಜ್ ಎಲ್ಲ ಮಾಡಿದಾಗ ನಮ್ಮ ಕಡೆ ಅಡುಗೆ ಮನೇಲಿ ಮಾಡಲ್ಲ, ಈ ರೀತಿ ಸಪ್ರೇಟ್ ಒಂದು ಒಲೇಲಿ ಇಟ್ಕೊಂಡು ಮಾಡೋವಂಥದ್ದು. ನಮ್ಮ ಹುಡುಗರು ಬೆಂಕಿ ಕಾಯಿಸ್ಕೊಂಡು ಕೂತಿದ್ದಾರೆ ಹೊರಗಡೆ. ಗಾಡೀಲಿ ಬಂದ್ವಲ್ವ, ಚಳಿ ಆಯ್ತಿತ್ತು ಅಂತ ಹೇಳಿ ಬೆಂಕಿ ಕಾಯಿಸ್ಕೊಂಡು ಕೂತಿದ್ದಾರೆ. ಸೊ ಹೀಗೆ ತುಂಬ ಸ್ಪೇಷಿಯಸ್ಸಾಗಿ ಕಟ್ಟಿದ್ದಾರೆ ಮನೆ ಕೂಡ ತುಂಬ ಚೆನ್ನಾಗಿದೆ. ಇವನು ಬಲೂನ್ ಒಡೆದೋಗ್ಬಿಡುತ್ತೆ ಅಂತ ಕಿವಿ ಮುಚ್ಕೊಂಡು ಕೂತಿದ್ದಾನೆ. ಇದು ಕೊಟ್ಟಿಗೆ ಅಂತ ಹೇಳಿ ಕರೀತಾರೆ ನಮ್ಮ ಕಡೆ. ಬಟ್ ಇವರು ದನ ಕಟ್ಟಕ್ಕೆ ಸಪ್ರೇಟ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ಮೂಟೆ ಆ ಥರದ್ದು ಈ ಥರ ಸ್ಟೋರ್ ರೂಮ್ ಟೈಪು ಯೂಸ್ ಮಾಡ್ಕೊಂಡಿರೋವಂಥದ್ದು. ಎಲ್ಲ ತುಂಬ ದಿನ ಆದಮೇಲೆ ಕೂತಿರೋಂಥದ್ದು. ನೈಟು ಎಲ್ಲ ಊಟ ಆಗೋರು ಮಾತಾಡ್ತಿದ್ರು, ನಂಗೆ ತುಂಬ ಹೆಡ್ಡೇಕ್ ಬಂದ್ಬಿಡ್ತು. ಸೊ ಮಾತ್ರೆ ತೊಗೊಂಬರೋಣ ಅಂದ್ಕೊಂಡು ಬಂದೆ. ಹಾಗೆಯೇ ಒಂದು ಕ್ಲಿಪ್ಪಿಂಗ್ನ ತೆಗೆದೆ. ಕತ್ಲೆ, ಎಷ್ಟು ಕತ್ಲೆ ಇದೆ ನೋಡಿ, ಒಂದೇ ಮನೆ ಸುತ್ತ ಜಮೀನು.
ತುಂಬ ಅಮ್ಮವ್ರ ಮನೆಯೂ ಅಷ್ಟೇ ಇದೇ ರೀತಿಯೇ ಇರೋದು. ಹೊರಗಡೆ ಮನೆ ಅಂತ ಹೇಳಿ ಇದು ಮಾಡೋದು. ಬಟ್ ಇವರು ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡಿ ಚೆನ್ನಾಗಿ ಕಟ್ಕೊಂಡಿದ್ದಾರೆ. ಫೈನಲಾಗಿ ಊಟ ಚಿಕನ್ ಸಾಂಬಾರು ಎಲ್ಲ ಮಾಡಿದರು. ಭರ್ಜರಿ ಬ್ಯಾಟಿಂಗ್ ಆಯಿತು. ಎಲ್ಲ ಹಾಗೆ ಊಟ ಆದಮೇಲೆ ಹಾಗೆ ಮಾತಾಡ್ತಾ ಕೂತಿದ್ದೀವಿ ಎಲ್ಲ. ಸೊ ಎಲ್ಲ ಜೊತೇಲಿ ಸಿಗೋದೇ ಅಪರೂಪ ಅಲ್ವಾ, ಹಾಗೆ ಒಂದು ಕ್ಲಿಪ್ಪಿಂಗ್ನ ತಗೊಂಡಿದ್ದಂಥದ್ದು. ನಂದು ಕ್ಯಾಮ್ರಾ ಏನಾಗಿದೆ ಅಂತ ಗೊತ್ತಿಲ್ಲ. ಕೆಲವೊಬ್ರು ಫೇಸು ಹೈಡಲ್ಲಿ ಚೆನ್ನಾಗಿ ಕಾಣಿಸುತ್ತೆ, ಇನ್ನು ಕೆಲವ್ರದ್ದು ಕಾಣಿಸೋದಿಲ್ಲ. ಈ ರೀತಿ ಆಯಿತು. ನೈಟ್ ಅಲ್ಲಿಂದ ಬಂದೆ, ಮತ್ತು ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಭಾವನ ಮಗ ಚಿಕ್ಕವನಿಗೆ ಮುಡಿ ಇತ್ತು, ಯಡಿಯೂರಿಗೆ ಹರಕೆ ತೀರಿಸ್ಬೇಕು ಅಂತ ಹೇಳಿ ಮುಡಿ ಕೊಡಬೇಕು ಅಂತ ನಾನು ಆರ್ಗಿತ್ತಿ, ನಮ್ಮ ಭಾವ ಮತ್ತು ನಾನು ಆರ್ಗಿತ್ತಿಯವರ ಅಮ್ಮ ಅವರು ಎಲ್ಲ ಕೂಡ ಹೋಗ್ತಾ ಇದ್ದಾರೆ. ಹಸ್ಬೆಂಡ್ ಹಾಗೆ ಅಲ್ಲಿ ಬಸ್ ಸ್ಟಾಪಿಗೆ ಡ್ರಾಪ್ ಮಾಡೋಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮೂರ ಹತ್ರ ಇಲ್ಲಿಂದ ನಮ್ಮ ಮನೆಯಿಂದ 1 ಕಿಲೋಮೀಟ್ರ್ ಏನೋ ಆಗುತ್ತೆ, ಅಲ್ಲಿಗೆ ಡ್ರಾಪು ಮಾಡಿಸ್ಕೊಳ್ಳೋಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾಯಿದ್ರು. ನಾವು ದೇವಸ್ಥಾನಕ್ಕೆ ಹೊರಟಿದ್ವಿ ಅಲ್ವಾ, ನಾನು ಬರೋ ಅಷ್ಟೊತ್ತಿಗೆ ರೆಡಿಯಾಗಿ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ರು. ನಾನು ಇವರೆಲ್ಲ ಸ್ನಾನ ಮಾಡಿ ಹೊರಟ್ರಲ್ವ, ನೀರು ಇನ್ನೂ ಕಾಯಬೇಕಿತ್ತು. ಸೊ ಹಂಡೆ ಒಲೆ ಅಲ್ವಾ, ನೀರು ಬಿಸಿ ಆಗಲಿ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದೆ. ಇನ್ನು ನನ್ನ ಮಗಂಗೆ ಸೈಕಲ್ ಸಿಕ್ಕಿತ್ತು. 3 ದಿನ ಸೈಕಲ್ ಬಿಟ್ಟು ಅವ್ನು ಇರಲೇ ಇಲ್ಲ ಅಂತಲೇ ಹೇಳ್ಬೋದು. ಫೈನಲಾಗಿ ಅವರು ಕೂಡ ಹೊರಟರು. ನಾನು ಫೋನ್ ಬಂದಿತ್ತು ಯಾವುದೋ, ಫೋನಲ್ಲಿ ಮಾತಾಡಿಕೊಂಡು ನಾನು ಕೂಡ ಹೊರಟೆ. ಇದು ಬಂದು ಸಿಕ್ಕಾಪಟ್ಟೆ ಗಾಡಿ ಸೌಂಡು ಈ ಥರ ಆಯಿತು. ನನಗೆ ಒಂದು ಜಸ್ಟ್ ಒಂದು ಕ್ಲಿಪ್ಪಿಂಗ್ ತಗೊಳ್ಳೋಕ್ಕೂ ಟೈಮ್ ಸಿಗಲಿಲ್ಲ. ಈ ಥರ ಹಸ್ಬೆಂಡು ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬರಬೇಕಿತ್ತು ನಮ್ಮ ಮನೆಯವರು, ನಮ್ಮಮ್ಮ ಕರ್ಕೊಂಡು ಹೋಗ್ಬಿಟ್ಟು ಬಂದರು. ಈ ಥರ ಆಯಿತು. ನನ್ನ ಮಗ ಇದೊಂದು ರೋಸ್ದು ಫ್ಲವರ್ ನಿನ್ನೆ ಮದುವೆ ಮನೆಯಿಂದ ಇಟ್ಕೊಂಡು ಬಂದು ಅದನ್ನೇ ಇಟ್ಕೊಂಡು ಕೂತಿದ್ದೆ. ಸೊ ಕೊಡ್ತಾಯಿದ್ದ, ನೋಡ್ತಾಯಿದ್ದೆ ಹಾಗೆ. ನನ್ನ ದೊಡ್ಡ ಮಗ ಲುಕ್ ನೋಡಿ ಯಾವ ರೀತಿ ಲುಕ್ ಕೊಡ್ತಾಯಿದ್ದೆ ಅಂತ. ಈಗ ಒಂದೊಂದು ಸತಿ ವೀಡಿಯೋಗೆ ಅಷ್ಟು ಚೆನ್ನಾಗಿ ಬರ್ತಾನೆ, ಇನ್ನೊಂದೊಂದು ಸತಿ ಹಾಗೆ ತಲೆ ಬಗ್ಗಿಸ್ಕೊಂಡು ಕೂತ್ಕೊಂಡ್ಬಿಡ್ತಾನೆ. ಇನ್ನು ನಾವು ಇಷ್ಟೇ ಜನ ಸಿಂಪಲ್ಲು, ನಾನು, ನಮ್ಮ ಮನೆಯವರು, ಮಕ್ಕಳು, ಅತ್ತೆ ಮಾವ, 4-6 ಜನ ಹೋಗಿ ಬಂದಿದ್ದಂಥದ್ದು. ಅಮ್ಮರು ಈ ಥರ ಉತ್ಸವಕ್ಕೆ ಹೋಗಿಲ್ವಂತೆ. ಕಂಬ ಅಂತ ಹೇಳಿ ಹಾಕ್ತಾರೆ ನಮ್ಮ ಮನೆ ದೇವ್ರದ್ದು, ಅದರದ್ದು ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು. ಅಲ್ಲೇ ಮಾಡಿದ್ದು ಅಲ್ಲೇ ಡ್ರಾ ಅಂತಾರಲ್ಲ, ಆ ರೀತಿ ನಮ್ಮ ಮನೆ ದೇವರು ತುಂಬ ಪವರ್ಫುಲ್ ದೇವರು.
ಇಲ್ಲ ಇಲ್ಲ, ಇಲ್ಲ ತಿರುಗಿ.
ಇನ್ನು ನಮ್ಮ ಮುಂದ್ಗಡೆ ನನ್ನ ಚಿಕ್ಕ ಮಗ ಕುತ್ಕೊಂಡು ನಮ್ಮ ಮಾವಂಗೆ ತುಂಬ ರೇಗಿಸ್ತಾ ಇದ್ದಾನೆ. ನಮ್ಮ ಮಾವ ಹೆಂಗೆ ಅದು ಒಂಥರ ಶಿವಿ, ಅದು ಏನೋ ಒಂಥರ ಅವನು ಒಂದು ಭಾಷೆಯಲ್ಲಿ ಮಾಡ್ತಾಯಿದ್ದ. ನಮ್ಮ ಮಾವ ಹಾಗೆ ಅವರು ಕಾಮಿಡಿ ಮಾಡ್ತಾಯಿದ್ರು, ಅಪ್ಪ ಮಗ ಮಾತಾಡ್ಕೊಂಡು ಬರ್ತಾಯಿದ್ರು. ಸೊ ಫೈನಲಾಗಿ ಹಿಂಗಾಯಿತು. ತುಂಬ ದಿನಗಳ ನಂತರ ಈ ಥರ ಒಂದು ಫ್ಯಾಮಿಲಿ ಜೊತೆ ಹೋಗಿ ಬರೋಂಗಾಯಿತು. ನೆಕ್ಸ್ಟು ನಾನು ಅಲ್ಲಿಂದ ಈ ಹೂವು ಬಳೆ ಹೆಣ್ಣು ದೇವ್ರಿಗೆ ಹೋಗ್ತಾ ಇರೋದು. ಹೆಣ್ಣು ದೇವ್ರು ಗಂಡು ದೇವರು ಅಲ್ಲೇ ಇರೋದು ನಮ್ಮ ಮನೆ ದೇವ್ರುಗಳು. ಹೂವು ಬಳೆ ಅರಿಶಿನ ಕುಂಕುಮ ಹೂವಿನ ಹಾರ, ಇನ್ನು ತೆಂಗಿನಕಾಯಿ ಮನೇಲೇ ತಂದಿದ್ವಿ, ಇನ್ನು ಬಾಳೆಹಣ್ಣು, ಇದು ಪೂಜೆ ಸಾಮಾನೆಲ್ಲ ತೊಗೋಬೇಕಿತ್ತಲ್ವ, ಸೊ ಎಲ್ಲ ತೊಗೊಂಡು ಹಾಗೆ ಹೋಗ್ತಾಯಿದ್ದೀನಿ. ಇಲ್ಲಿ ಸಂತೆ ಕೂಡ ನಡೆಯುತ್ತೆ. ಎಲ್ಲ ತರಕಾರಿ ಎಲ್ಲ ಥರದ್ದು, ಈ ಥರದ್ದು ಆ ಥರದ್ದು ಅಂತ ಏನಿಲ್ಲ, ಎಲ್ಲ ಥರದ್ದು ಸಿಗುತ್ತೆ ಈ ಸಂತೆಯಲ್ಲಿ. ನೋಡ್ಕೊಂಡು ಹಾಗೆ ಹೋಗ್ತಾ ಇದ್ದೀನಿ. ಇಲ್ಲೂ ಅಷ್ಟೇ ಒಂದು ದೇವಸ್ಥಾನ ಇದೆ. ನಾನು ಯಾವತ್ತೂ ಇದ್ರ ಒಳಗಡೆ ಹೋಗಿಲ್ಲ, ಬಟ್ ರೋಡ್ ಸೈಡಲ್ಲೇ ಇದೆ. ಆ ಕಡೆ ಕೆರೆ ಫುಲ್ಲು ದೊಡ್ಡ ಕೆರೆ ಇದು. ಈ ಊರ ಹೆಸರು ಆ್ಯಕ್ಚುಲಿ ನನಗೆ ಮರ್ತೋಯ್ತು. ತುಂಬ ಚೆನ್ನಾಗಿತ್ತಲ್ವ. ಈ ಹಳ್ಳಿಗಳ ಕಡೆ ಬಂದರೆ ಇದು ಮರ ಗಿಡ ಈ ಥರ ಒಂದು ಸ್ಪೇಷಿಯಸ್ಸಾಗಿ ನೋಡ್ಬೋದು. ಈ ಬೆಂಗಳೂರಲ್ಲಿ ಏನು ನೋಡೋದು ಫ್ರೆಂಡ್ಸ್, ಬರೀ ಹೊಗೆ, ಗಾಡಿಗಳು, ಟ್ರಾಫಿಕ್ ಜಾಮು, ಈ ರೋಡು ಇಂಥದ್ದೇ ನೋಡಬೇಕಾಗುತ್ತೆ. ಸೊ ಹೀಗೆ ವಾಯ್ಸ್ ಓವರ್ ಕೂಡ ನೆಸೆಸಿಟಿ ಇರಲಿಲ್ಲ. ನಮ್ಮ ಮನೆಯವರು ಅಮ್ಮ ಅಯ್ಯ ಏನೇನೋ ಮಾತಾಡ್ಕೊಂಡು ಹೋಗ್ತಾಯಿದ್ರು. ಸೊ ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡೋ ಪರಿಸ್ಥಿತಿ ಬಂತು. ಫೈನಲಾಗಿ ಇದೇ ನಮ್ಮ ಮನೆ ದೇವರು ದೇವಸ್ಥಾನ ಬಂದ್ವಿ. ಆಗಲೇ ನೋಡ್ಬೋದು ಜನ ಎಷ್ಟು ಜನ ಬಂದಿದ್ದಾರೆ ಅಂತ. ಕೋಡಿಮಠದ ಸ್ವಾಮಿಗಳು ಎಲ್ಲ ಬಂದಿದ್ದರು ಅಂತ ಹೇಳಿದರು. ನಾನು ಹೋಗುವಷ್ಟೊತ್ತಿಗಾಗಲೇ ಇಲ್ಲಿ ಏನೋ ಆಲದ ಮರ ಒಣಗೋಗಿತ್ತಂತೆ, ಸಾರಿ ಅರಳಿ ಮರ ಒಣಗೋಗಿತ್ತಂತೆ. ಒಂದು ಅರಳಿ ಮರನೂ ಕೂಡ ಸ್ಥಾಪನೆ ಮಾಡಿಸ್ತಾಯಿದ್ರು. ಮೂರ ಏನೋ ನೆಡೆಸಿದಾರಂತೆ, ಅವರೇ ಸ್ವಾಮಿಗಳು ಬಂದಿದ್ದಂಥದ್ದು. ಬೇರೆ ಕಡೆಯಿಂದ ಒಂದು ಅಳ್ಳಳಮ್ಮ ಅಂತ ಹೇಳಿ ಆ ದೇವ್ರನ್ನೂ ತಂದಿದ್ದರು, ನಮ್ಮ ಮನೆ ದೇವ್ರನ್ನೂ ತಂದಿದ್ದರು. ಫಸ್ಟು ಕೇಳ್ಕೊಂಡ್ವಿ ಮುಡಿ ಎಲ್ಲಿ ಕೊಡೋದು ಏನು ಎತ್ತ ಅಂತ ಹೇಳಿ ಕೇಳ್ಕೊಂಡ್ವಿ. ಆಮೇಲೆ ಇದು ಮಾಡಿದಂಥದ್ದು. ಇದು ಇನ್ನು ಸಿಂಪಲಾಗಿ ಭಜನೆ ಟೈಪ್ ಏನೋ ಇಟ್ಕೊಂಡಿದ್ರು. ನಾನು ಎಲ್ಲಿ ಮುಡಿ ಕೊಡ್ತಾರೆ ಅಂತ ಕನ್ಫ್ಯೂಷನಲ್ಲಿ ಹುಡುಕ್ತಾ ಇದ್ದೀನಿ. ನಾನು ಇರು ಇವ್ರು ಕೇಳೋಣ ಅಂಥೇಳಿ ಅವ್ರು ಶಾಲು ಹಾಕಿದ್ರಲ್ವ ದೇವಸ್ಥಾನದವರೇ ಅಂದ್ಕೊಂಡು ಹೋಗಿ ಕೇಳಿದೆ. ನನಗೆ ಗೊತ್ತಿಲ್ಲ ಅಂತ ಅವರು ಅಂದರು. ಸರಿ ಓಕೆ ಅಂತೇಳಿ ಒಳಗಡೆ ಹೋಗಿ ಪೂಜಾರನ್ನೇ ಕೇಳಿದ್ವಿ. ಅವರು ಬಾಗ್ಲ ಹತ್ರ ಕೂತಿದ್ದಾರೆ ಒಬ್ಬರು, ಕೇಳಿ ಅವ್ರು ಹೇಳ್ತಾರೆ ಅಂದರು. ಫೈನಲಾಗಿ ಅಲ್ಲಿ ವೈಟ್ ಶರ್ಟ್ ಹಾಕ್ಕೊಂಡು ನಿಂತಿದ್ದಾರಲ್ಲ ಅವರೇನ ಕೇಳಿದೆ. ಫೈನಲಾಗಿ ಮುಡಿ ಮಾಡಿಕೊಟ್ರು. ಈ ಥರ ಆಯಿತು. ನಮ್ಮ ಮನೆ ದೇವರ ದರ್ಶನ ನನ್ನ ಯೂಟ್ಯೂಬ್ ಜರ್ನಿಲಿ ಫಸ್ಟ್ ಟೈಮ್ ತೋರಿಸ್ತಾ ಇದ್ದೀನಿ. ತುಂಬ ಪವರ್ಫುಲ್ ಅಂತ ಹೇಳಿದೆ. ಇದೇ ನಮ್ಮ ಮನೆ ದೇವರು. ಇದೇ ನಮ್ಮ ಮನೆ ದೇವರು ಶ್ರೀ ಅಚಲ ಪರಮೇಶ್ವರಿ. ಗಂಡು ದೇವರು ಬಂದು ಕೋಡಿಲಿಂಗೇಶ್ವರ, ತುಂಬ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ಈ ಯುಗಾದಿ ಮುಗಿದ ಒಂದಷ್ಟು ದಿನಕ್ಕೆ ಕಂಬ ಅಂತೇಳಿ ಹಾಕ್ತಾರೆ. ಆ ಕಂಬದಲ್ಲಿ 12 ಡೇಸ್ ಇರುತ್ತೆ. ಮೊದಲೆಲ್ಲ ತಿಂಗಳು ಇರೋದಂತೆ, 12 ಡೇಸ್ ಇರುತ್ತೆ. 12 ದಿನದಲ್ಲಿ ನಾವು ಮನೇಲಿ ಸಾಂಬಾರಾಗಲಿ ರೊಟ್ಟಿ ಚಪಾತಿ ಏನು ಸುಡೋ ಹಂಗಿಲ್ಲ, ಸಾಂಬಾರಿಗೆ ಒಗ್ಗರಣೆ ಹಾಕೋಂಗಿಲ್ಲ, ಕಾಲಿಗೆ ಸ್ಲಿಪ್ಪರ್ ಹಾಕಂಗಿಲ್ಲ, ನಮ್ಮ ಮನೆಗೆ ಯಾರನ್ನೂ ಒಳಗಡೆ ಬಿಡೋಲ್ಲ, ನಾವು ಬೇರೆಯವ್ರ ಮನೆಗೆ ಹೋಗಲ್ಲ. ಇನ್ನೂ ತುಂಬ ಪ್ರೊಸೀಜರ್ ಇದೆ ಫ್ರೆಂಡ್ಸ್, ಅಷ್ಟು ರೂಲ್ಸ್ ಇದೆ. ನನಗೆ ಆ್ಯಕ್ಚುಲಾಗಿ ನಾನು ಬೆಂಗಳೂರಲ್ಲಿದ್ದರೂ ನಾವು ಅದನ್ನು ಫಾಲೋ ಅಪ್ ಮಾಡ್ತೀವಿ. ತುಂಬ ಇದೆ. ಈರುಳ್ಳಿ ಬೆಳ್ಳುಳ್ಳಿ ಸಿಡೋಂಗಿಲ್ಲ, ದೀಪ, ಈ ಸೀಮೆಎಣ್ಣೆ ದೀಪ ಅಂತ ಏನು ಬರುತ್ತೆ ಅಲ್ವ, ಹಿಂದೆ ಹಚ್ತಾಯಿದ್ರು, ಅದನ್ನು ಹಚ್ಚೋಂಗಿಲ್ಲ. ಈ ಥರ ತುಂಬ ಪ್ರೊಸೀಜರ್ ಇದೆ. ಆಲ್ಮೋಸ್ಟ್ ಲಾಸ್ಟ್ ಇಯರು ಕ್ಯಾನ್ಸಲ್ ಆಯಿತು, ನೀರಿಲ್ಲ, ಜಾತ್ರೆ ಮಹೋತ್ಸವ ಎಲ್ಲ ಮಾಡಬೇಕು ಅಂತೇಳಿ ಕ್ಯಾನ್ಸಲ್ ಮಾಡಿದರು. ಅದಕ್ಕೆ ಲಾಸ್ಟ್ ಇಯರು ನಾನು ಕಾಲು ಏಟ್ ಮಾಡ್ಕೊಂಡಿದ್ದೆ, ಅಂದರೆ ಏನೋ ಸ್ವಲ್ಪ ಕಾಲು ಪೇಯ್ನ್ ಆಗಿತ್ತು ಅಂತೇಳಿ ನಾನು ಕಟ್ಟು ಹಾಕಿಸ್ಕೊಂಡಿದ್ದೆ ಅಂತ ನಾನು ಮಾಡೋಕ್ಕಾಗಲಿಲ್ಲ. 2 ವರ್ಷದಿಂದ ಮಾಡೋಕ್ಕಾಗಿಲ್ಲ, ಯಾಕೋ ಅದೊಂಥರ ಒಂಥರ ಸಮಾಧಾನ ಇರಲಿಲ್ಲ. ನನ್ನ ಹಸ್ಬೆಂಡ್ ಬಂದು ಇವತ್ತು ಮುಡಿ ಕೊಡ್ತೀನಿ ಅಂತ ಅಂದ್ಕೊಂಡಿದ್ರು, ಹುಷಾರಿಲ್ಲದೆ ಇದ್ದಾಗ ಸರಿ ಕೊಡೋಣ ಅಂತೇಳಿ ಕೊಡ್ತಾಯಿದ್ದಾರೆ. ನಮ್ಮತ್ತೆ ತುಂಬ ಹೇಳೋರು, ನಮ್ಮ ಮದುವೆಯಾಗಿ ಬಂದಾಗ ಈ ದೇವ್ರು ತುಂಬ ಪವರ್ಫುಲ್ಲು, ಇದೇ ಥರ ಇರಬೇಕು, ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು ಅಂತ ಹೇಳೋರು. ಬಟ್ ಅದು ನಿಜವಾಗ್ಲೂ ಸತ್ಯ. ನಾನು ಈ ಕಂಬ ಎಲ್ಲ ಯಾಕೆ ಮಾಡಬೇಕು, ಏನು ಎತ್ತ, ಇದೆಲ್ಲ ಸುಳ್ಳು ಸುಳ್ಳು ಅಂದ್ಕೊಂಡು ಮೊದಲು ಮೊದಲು ಅಂದ್ಕೊಂಡ್ವಿ. ಆಮೇಲೆ ನನಗೆ ಗೊತ್ತಾಯಿತು ದೇವ್ರ ಬಗ್ಗೆ. ಸೊ ಇವಾಗ ಖಂಡಿತ ನಮ್ಮ ಮನೆ ದೇವ್ರು ಬಿಟ್ಟು ನಾವು ಬೇರೆ ದೇವ್ರನ್ನ ಮಾಡಲ್ಲ. ನಮ್ಮ ಮನೆಯವ್ರಿಗೆ ಹುಷಾರಿಲ್ಲದೆ ಇದ್ದಾಗಿಂದ ಅದೊಂದು ಫೀಲ್ ಬಂದುಬಿಟ್ಟಿತ್ತು, ದೇವ್ರಿಗೆ ಹೋಗಬೇಕಿತ್ತು ಹೋಗಬೇಕಿತ್ತು ಅಂತ. ಲಾಸ್ಟ್ ಇಯರ್ ಅದೇ ಹೇಳಿದ್ನಲ್ಲ, ಜಾತ್ರೆ ಮಿಸ್ ಆಯಿತು ಅಂತ, ಸೊ ಬಂದಿರಲಿಲ್ಲ. ಅದೊಂದು ಯಾಕೋ ಒಂಥರ ಫೀಲ್ ಆಗ್ತಾಯಿತ್ತು ಅಂತೇಳಿ ಫೈನಲಾಗಿ ಈ ಜಾತ್ರೆಗೆ ಇವತ್ತು ಸಾರಿ ಮೆರವಣಿಗೆ ಮಹೋತ್ಸವಕ್ಕೆ ನಾವು ಬಂದಿದ್ದಂಥದ್ದು. ಭಜನೆ ಮಾಡೋರು ಒಂದು ಕಾಮಿಡಿ ಮಾಡ್ತಾಯಿದ್ರು, ಹಾಗೆ ಕ್ಲಿಪ್ಪಿಂಗ್ ಮಾಡಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ.
ಈಗ ಹೆಂಗ್ ಮಾತಾಡ್ಕತ್ತಾರ ನೋಡ್ಬೇಕು. ಒಂದೂವರೆ ವರ್ಷದಿಂದ ಈಚೆಗೆ ಮಗ ನಿನಗೆ ಬಂದಿದ್ದದ, ತಾಯಿ ನಿನ್ಗೆ ಹಾಕಿದಾರ, ಸುಶೀಲಂಗ ಹಾಕವ್ರೆ, ನನ್ಗೆ ಹಾಕಿಲ್ಲ. ಏನಾದ್ರೆ 2000 ರೂಪಾಯಿ ಅಕ್ಕಿ ದುಡ್ಡು ಬರೀ ಹೆಂಗಸರಿಗೆಲ್ಲ.
ಒಂದಷ್ಟೊತ್ತು ಅಲ್ಲಿ ನಿಂತಿದ್ವಿ ನಾವು ಮಹಾಮಂಗಳಾರತಿ ಆಗೋವರೆಗೂ. ಜಸ್ಟ್ ಅವರು ಮಾತಾಡೋದನ್ನು ಕೇಳಿಸ್ಕೊಂಡು ಒಂದಷ್ಟು ನಕ್ವಿ. ತುಂಬ ಚೆನ್ನಾಗಿ ನನಗೆ ಅವ್ರು ಏನು ಏನು ಹೇಳಿ ಏನು ಮಾಡ್ತಾಯಿದ್ದಾರೆ ಅಂತ ನನಗೆ ಆ್ಯಕ್ಚುಲಾಗಿ ಗೊತ್ತಾಗಲಿಲ್ಲ, ಬಟ್ ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾಯಿದ್ರು. ಫೈನಲಾಗಿ ನಾವು ಪೂಜೆಗೆ ಕೊಡೋಣ ಅಂತೇಳಿ ಒಳಗಡೆ ಹೋಗ್ತಾ ಇದ್ದೀವಿ. ದೊಡ್ಡ ಬಸವಣ್ಣ ಫ್ರೆಂಡ್ಸ್ ಇದು. ಈ ದೇವ್ರಿಗೆ ಅಂದ್ಕೊಂಡು ಹರಕೆ ಮಾಡಿಕೊಂಡು ಬಿಟ್ಟಿರೋವಂಥ ಬಸವಣ್ಣ ಇದು. ತುಂಬ ದೊಡ್ಡ ಬಸವಣ್ಣ. ಎಲ್ಲರೂ ಕೈ ಮುಕ್ಕೊತಾ ಇದ್ರು. ನಾನು ಹಾಗೆ ನನ್ನ ಮನೆಯವ್ರು ಬಾಳೆಹಣ್ಣು ಕೊಡು ಅಂತ ಅಂದರು. ಪೂಜೆ ಆಗಿರಲಿಲ್ವಲ್ಲ, ಸೊ ವೆಯ್ಟ್ ಮಾಡ್ತಾಯಿದ್ದೆ. ಪೂಜೆ ಆಲ್ರೆಡಿ ಆಗ್ತಾಯಿತ್ತು, ಬಟ್ ಹಸ್ಬೆಂಡ್ಗೆ ಕಾಲು ಏಟಾಗಿದೆ ಅಲ್ವಾ, ಕಾಲು ನೋವಿದೆ, ಪೇಯ್ನ್ ಇದೆ, ಒಳಗಡೆ ಹೋಗೋಕ್ಕಾಗಲ್ಲ, ಸ್ವಲ್ಪ ಜನ ಕಮ್ಮಿ ಆಗಲಿ ಅಂತ ಹಾಗೆ ಕೂತಿದ್ವಿ. ಸರಿ, ಮಳೆ ಏನು ಜಿಡಿ ಮಳೆ ಸ್ಟಾರ್ಟ್ ಆಗ್ತಾಯಿದ್ದು, ಸರಿ ಓಕೆ ಒಳಗಡೆ ಹೋಗೋಣ ಅಂತೇಳಿ ಬಂದ್ವಿ. ಹಾಗೂ ಹೇಗೋ ಮಾಡಿಕೊಂಡು ತುಂಬಾ ಜನ ಇದ್ದರು, ಹಂಗೆ ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಬಂದ್ವಿ. ಇದು ಕೋಡಿಲಿಂಗೇಶ್ವರ, ನಮ್ಮನೆ ಗಂಡು ದೇವರು ಕೋಡಿಲಿಂಗೇಶ್ವರ ಅಂತ. ಇನ್ನೊಂದು ಟೈಮ್ ಫ್ರೀಯಾಗಿ ಹೋದಾಗ ತೋರಿಸ್ತೀನಿ. ಇದು ಅಳ್ಳಳಮ್ಮ ಮತ್ತು ಇನ್ನೊಂದು ಏನೋ ದೇವ್ರ ಹೆಸ್ರು ಹೇಳ್ತಾರೆ, ಸಾರಿ ಆ್ಯಕ್ಚುಲಿ ನಾನು ಕೇಳೋಕೆ ಆ ರೆಶಲ್ಲಿ ಯಾರು ಕೇಳೋಣ ಫ್ರೆಂಡ್ಸ್. ನಮ್ಮ ಮನೆಯವ್ರದ್ದು ಹರಕೆ ಇತ್ತು ಅಂತ ಹೇಳಿದೆ, ಸರಿ ಅಂತೇಳಿ ಅವರು ಕೂಡ ದೇವರಿಗೆ ಹಾಗೆ ಆ ಕಡೆ ಅವ್ರಿಗೆ ನಿಂತ್ಕೊಳ್ಳೋಕ್ಕಾಗಲಿಲ್ಲ, ಆ ಸೈಡ್ ಹೋಗಿ ನಿಂತಿದ್ದಾರೆ ನೋಡಿ. ಅಲ್ಲಿ ಹೋಗಿ ಅವ್ರು ಅಲ್ಲೇ ಮಂಗಳಾರತಿನ ತಗೊಂಡ್ರು. ಕಾಲು ತುಳಿದು ಬಿಡ್ತಾರೆ ಅಂತ ಭಯ ನಮ್ಮ ಮನೆಯವ್ರಿಗಂತೂ. ಫೈನಲಾಗಿ ಈ ರೀತಿ ಆಯಿತು. ನಾನು ಬಸವಣ್ಣಂಗೆ ಬಾಳೆಹಣ್ಣೆಲ್ಲ ಕೊಟ್ಟು ನಮಸ್ಕಾರ ಮಾಡ್ಕೊಂಡು ಬಂದಿರೋಂಥದ್ದು. ಈ ದೇವ್ರದ್ದು ಏನು ಡೀಟೇಲಾಗಿ ನಮ್ಮ ಅತ್ತೆ ಕೈಲೇ ಹೇಳಿಸ್ತೀನಿ ಇನ್ನೊಂದು ಸತಿ ಏನು ಎತ್ತ ಅಂತ. ಬಟ್ ತುಂಬ ಪವರ್ಫುಲ್ ಅಂತ 90 100ಗೆ 200% ಹೇಳ್ತೀನಿ. ತುಂಬ ಪವರ್ಫುಲ್ ದೇವಸ್ಥಾನ ನಮ್ಮ ಮನೆ ದೇವರು. ತಮಾಷೆ ಅಂತೂ ಅಲ್ವೇ ಅಲ್ಲ, ನಾನೇ ಎಷ್ಟೋ ಸತಿ ಅನುಭವ ಆಗಿಬಿಟ್ಟಿದೆ ನಮಗೇನೆ ಅಂತಲೇ ಹೇಳ್ತೀನಿ. ಸೊ ಫೈನಲ್ ಆಗಿ ಊಟಕ್ಕೆ ಹೊರಟಿದ್ದೀವಿ. ವರ್ಷಕ್ಕೊಂದೇ ಸತಿ ಈ ರೀತಿ ಶ್ರಾವಣ ಮಾಸದಲ್ಲಿ ಈ ಥರ ಒಂದು ಮೆರವಣಿಗೆ ಇಟ್ಕೊಂಡಿರ್ತಾರಂತೆ. ಆ್ಯಕ್ಚುಲಾಗಿ ನಾನು ಲಾಸ್ಟ್ ಇಯರು ಹೋಗಿದ್ವಿ, ಈ ವರ್ಷ ಹೋಗಿದ್ವಿ. ನಮಗೆ ತುಂಬ ಚೆನ್ನಾಗಿ ಊಟ ಎಲ್ಲ ಆಯಿತು. ಈ ಒಣ ಅವರೆಕಾಳು, ಈ ಹುಚ್ಚೆಳ್ಳು, ಈ ಕುಂಬಳಕಾಯಿ, ಆಲೂಗೆಡ್ಡೆ, ಈ ಥರ ತರಕಾರಿ, ಹಲಸಿನ್ಕಾಯಿ, ಮೇಯ್ನ್ ಹಲಸಿನ್ಕಾಯಿ ಅವರೆಕಾಳು ಹಾಕಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಊಟ. ಭರ್ಜರಿ ಮುದ್ದೆ, ಸಿಹಿ ಅವಲಕ್ಕಿ ಮತ್ತು ಇನ್ನೊಂದು ಅದೇನೋ ಏನೋ ಸಜ್ಜಿಗೆ ಥರ ಮಾಡ್ತಾರೆ, ತುಂಬ ಟೇಸ್ಟಾಗಿರುತ್ತೆ. ಊಟ ಮಾಡಿಕೊಂಡು ಬಂದಿದ್ದಂಥದ್ದು ಫ್ರೆಂಡ್ಸ್. ಫೈನಲ್ ಆಗಿ ಇವಾಗ ಮನೆ ಕಡೆ ಹೊರಡ್ತಾಯಿದ್ದೀವಿ. ನಮ್ಮ ಭಾವನೂ ಕೂಡ ಆಗಲೇ ಆಲ್ರೆಡಿ ಬಂದಿದ್ರಂತೆ, ಅವರು ಫೋನ್ ಮಾಡ್ತಾಯಿದ್ರು. ಸರಿ ಓಕೆ ಅಂತೇಳಿ ನಾವು ಇವಾಗ ಮನೆ ಕಡೆ ಹೊರಟಿದಂಥದ್ದು. ನನ್ನ ಮಗನೂ ಕೂಡ ಆಯ್ ಮಾಡ್ತಾಯಿದ್ದಾನೆ. ತಾತ ಮುಂದೆ ಕೂರ್ಸ್ಕೊಳ್ಳಲ್ಲ, ನಾನು ನೀನು ಮುಂದೆ ಕೂತ್ಕೊಳ್ಳೋಣ ಬಾ ಅಂತೇಳಿ ನನ್ನ ಮಗ ಎಳ್ಕೊಬಂದ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye.